ನಮಸ್ಕಾರ. ಈ ವಿಡಿಯೋ ಕಂಪ್ಲೀಟ್ ಆಗಿ ಸ್ಯಾಟರ್ಡೆ ಎಪಿಸೋಡ್ ಅಪ್ಡೇಟ್ ಆಗಿರುತ್ತೆ. ಈ ವಾರ ಯಾರ್ಯಾರೆಲ್ಲ ಕಿಚ್ಚನ ಚಪ್ಪಾಳೆಗೆ ಬಂದರು ಮತ್ತು ಯಾರು ಸೇವ್ ಆಗಿದ್ದಾರೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸ್ಯಾಟರ್ಡೆ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತ ಕಂಪ್ಲೀಟ್ ಈ ವಿಡಿಯೋದಲ್ಲಿ ಇರುತ್ತೆ. ಈ ವಿಡಿಯೋ ಮಿನಿಮಮ್ ಅಂದರೂ 2 ಮಿನಿಟ್ಸ್ ಅಷ್ಟೇ ಇರೋದು, ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಅಪ್ಡೇಟ್ ತಿಳಿಸ್ಕಿಂತ ಮುಂಚೆ ನೀವೇನಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದಂತೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವಾಗ ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಫಸ್ಟ್ ಕಿಚ್ಚನ ಚಪ್ಪಾಳೆ ಯಾರಿಗಪ್ಪ ಅಂತ ಅಂದರೆ ಧನರಾಜ್ ಅವ್ರಿಗೆ ಸಿಕ್ಕಿರುತ್ತೆ. ಒಂದು ಪರ್ಫಾರ್ಮೆನ್ಸ್ ಎಲ್ಲಾನು ನೋಡಾದ್ಮೇಲೆ ಇವಾಗ ಕಿಚ್ಚ ಸುದೀಪ್ ಅವರು ಈ ವೀಕ್ ಕಂಪ್ಲೀಟ್ ಆಗಿ ಡಿಸರ್ವ್ ಕ್ಯಾಂಡಿಡೇಟ್ ಯಾರು ಅಂತ ನೋಡಾದ್ಮೇಲೆ ಇವಾಗ ಕಿಚ್ಚನ ಚಪ್ಪಾಳೆ ಧನರಾಜ್ ಅವ್ರು ಸಿಗುತ್ತೆ. ಇದು ಟೆಲಿಕಾಸ್ಟ್ ಆಗುತ್ತೆ ಸಾಟರ್ಡೆ ಎಪಿಸೋಡಲ್ಲಿ. ಅದೇ ರೀತಿ ಇವಾಗ ಇಬ್ಬರು ಕಂಟೆಸ್ಟೆಂಟ್ ಮಾತ್ರ ಸೇವ್ ಆಗಿದ್ದಾರೆ. 8 ಜನದಲ್ಲಿ ಇಬ್ಬರು ಮಾತ್ರ ಸೇವ್ ಆಗಿರೋದು. ಅದ್ಯಾರು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಭವ್ಯ ಗೌಡ ಅವ್ರಿಗೆ ಇಲ್ಲಿ ಕ್ಲಾಸ್ನ ತಗೊಂಡಿದ್ದಾರೆ ಕಿಚ್ಚ ಸುದೀಪ್ ಅವರು. ಒಂದು ಟಾಸ್ಕ್ ರಿಲೇಟೆಡ್ ಆಗಿ ಏನು ಕ್ಯಾಪ್ಟನ್ಸಿ ಟಾಸ್ಕ್ ಏನಿತ್ತು ಅದು ಕಂಪ್ಲೀಟ್ ಮೋಸದಲ್ಲಿ ಆಯಿತು ಅಂತಲೂ ಕೂಡ ಎಲ್ಲರಿಗೂ ಗೊತ್ತಿರುತ್ತೆ ಇಬ್ಬರು ಮೂರು ಜನಕ್ಕೆ. ಅಂಥದ್ರಲ್ಲಿ ರಜತ್ ಅವರು ಮತ್ತು ಚೈತ್ರ ಅವರು ಒಳಗಡೆ ಜಗಳ ಆಡ್ತಾರೆ. ಅದನ್ನು ಕಿಚ್ಚ ಸುದೀಪ್ ಅವರು ನೋಡ್ತಾ ಇರ್ತಾರೆ. ಅದ್ರ ರಿಲೇಟೆಡ್ ಆಗಿ ಪ್ರೊಮೋ ಕೂಡ ಬಂದಿದೆ. ಅದು ಒಂದು ಕಡೆ ಆದರೆ ಭವ್ಯ ಗೌಡ ಅವ್ರಿಗೆ ಒಂದು ಕ್ಲಾಸ್ನ ತಗೊಂಡಿದ್ದಾರೆ. ಒಂದು ರಿಪೋರ್ಟ್ಸ್ನ ಪ್ರಕಾರ ಭವ್ಯ ಗೌಡ ಅವರು ಕ್ಯಾಪ್ಟನ್ಸಿ ಟಾಸ್ಕಿಂದ ಕೆಳಗಡೆ ಬರ್ತಾರೆ. ಇವಾಗ ಇಬ್ಬರು ಸೇವ್ ಆಗಿದ್ದಾರೆ. ಇವತ್ತಿನ ಒಂದು ಎಪಿಸೋಡಲ್ಲಿ ಯಾರಪ್ಪ ಅದು ಅಂತಂದರೆ ಫಸ್ಟ್ ಸೇವ್ ಆಗ್ತಿರೋ ಕ್ಯಾಂಡಿಡೇಟ್ ಬಂದು ಹನುಮಂತ ಅವರಾಗಿರ್ತಾರೆ. ಸೆಕೆಂಡ್ ಕ್ಯಾಂಡಿಡೇಟ್ ಧನರಾಜ್ ಅವರು ಏನು ಕಿಚ್ಚನ ಚಪ್ಪಾಳೆ ತೊಗೊಂಡಿದ್ರು. ಅವರಿಬ್ಬರು ಇವಾಗ ಸೇವ್ ಆಗ್ತಾರೆ. ಇವಾಗ 6 ಜನ, ಮಿಕ್ಕಿದ್ದ 6 ಜನ ಕಂಟೆಸ್ಟೆಂಟ್ಸ್ ಏನಿದ್ದಾರೆ ಅದು ಹಾಟ್ ಸೀಟಲ್ಲಿ ಇರ್ತಾರೆ. ಅದು ನಾಳೆ ಬೆಳಗ್ಗೆ ನಿಮಗೆ ಅಪ್ಡೇಟ್ನ ಮಾಡ್ತೀನಿ. ಮರೆದಂತೆ ಈ ವಿಡಿಯೋನ ನೋಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದು ಇಷ್ಟು ಒಂದು ಅಪ್ಡೇಟ್ ಆಗಿರುತ್ತೆ. ನಿಮ್ಮ ಪ್ರಕಾರ ಯಾರ್ಯಾರೆಲ್ಲ ಸೇವ್ ಆಗಬೇಕಿತ್ತು ಮತ್ತು ಈ ವಾರ ಯಾರು ಹೋಗ್ಬೋದು ನಿಮ್ಮ ಪ್ರಕಾರ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಒಂದು ಡೌಟ್ ಇದೆ, ಅದರಲ್ಲಿ ಏನು ಭವ್ಯಗೌಡ ಅವ್ರ ಕ್ಯಾಪ್ಟನ್ಸಿ ಕರೆಕ್ಟಾಗಿ ಏನೇ ತಗೊಂಡ್ರಾ ಏನು ಅಂತ ಕಂಪ್ಲೀಟಾಗಿ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದಿಷ್ಟು ಒಂದು ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್, thank you, ನಮಸ್ಕಾರ.